ತಿಳುವಳಿಕೆ ಇರುವಂಥ ಒಂದು ಸಮಾಜ ಸರ್ ಒಂದು ಬುದ್ಧಿಮತ್ತಿಕೆ ಇರುವಂಥ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡಿತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೇನು ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡ್ ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಅಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸ್ ನಮಗೆ ಅನ್ಸುತ್ತೆ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದಾರೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ಟ್ಯಾಕ್ಸ್ ತಗೋತಾರೆ ತುಂಬಾ ದುಡ್ಡು ವಸೂಲಿ ಮಾಡ್ತಾರೆ ಬಟ್ ಸಮಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ವಾಟ್ ದೇ ಹ್ಯಾವ್ ಟು ಡೂ ಅಂಡ್ ಟು ರನ್ ದ ಶೋ ಸಮಟೈಮ್ಸ್ ದೀಸ್ ಪೀಪಲ್ ನೀಡ್ ಟು ಡೂ ವಾಟ್ ದೇ ನೀಡ್ ಟು ಡೂ ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಇಲ್ಲ ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇದು ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರಲ್ಲ ಒಂದು ಶೋ ನಡೆಸಬೇಕಾದ್ರೆ ಈಗ ನೀವು ಬರಿಯ ಎ ಟು ತ್ರೀ ಅಂತ ನೋಡ್ತಾ ಇದ್ದೀರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಅದು ಬಿಗ್ ಬಾಸ್ ಎಷ್ಟು ಮನೆ ಉದ್ಧಾರ ಆಯ್ತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯ್ತು ಎಷ್ಟು ಜನಕ್ಕೆ ಕೆರಿಯರ್ ಆಯ್ತು ಕೆರಿಯರ್ ಆದವರೆಲ್ಲ ಹೋಗಿ ಎ ಟು ತ್ರೀನ ಸಬ್ಸ್ಕ್ರೈಬ್ ಮಾಡಲ್ಲ ಇಲ್ಲ ಅವರು ಏನ್ ಮಾಡ್ಕೊಂಡ್ರು ಅವ್ರ ಜೀವನ ಹೆಂಗ್ ಕಟ್ಕೊಂಡ್ರು ಅದನ್ನ ನೋಡಿ ವೀಕ್ಷಕರು ಏನಂತ ಕರ್ತರು ಆಲ್ವೇಸ್ ಇಫ್ ಯು ಆಸ್ ಮೀ ಐ ಥಿಂಕ್ ಐಸ್ ಸೀನ್ ಅ ಬಿಗ್ ಪಿಕ್ಚರ್ ವೆರಿ ಮೈನ್ಯೂರ್ತಿರೋದಂಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯರು ಮನೆಯವರು ಯಾರ್ಯಾರು ಎಲ್ಲರೂ ತಿಳುವಳಿಕೆ ಇರೋರು ವಿನ್ ಲೈಫ್ ಅಲ್ಲ ಸರ್ ಸಿದ್ದರಾಮಯ್ಯ